ಸ್ನೇಹಿತರೆ ನಮಸ್ತೆ, ಇನ್ಸೈಡ್ ಸುದ್ದಿಗೆ ಸ್ವಾಗತ. ಮಂಗಳೂರಿನ ಕೋಟೆಕಾರು ಸಹಕಾರ ಬ್ಯಾಂಕ್ ದರೋಡೆ, ಇಡೀ ರಾಜ್ಯವೇ ಈ ಒಂದು ಸುದ್ದಿಯನ್ನು ಕೇಳಿ ಬೆಚ್ಚಿ ಬಿದ್ದಿತ್ತು. ಕಳೆದ ಮೂರು ದಿನಗಳ ಹಿಂದೆ ಮಂಗಳೂರಿನ ಕೋಟೆಕಾರು ಸಹಕಾರ ಬ್ಯಾಂಕ್ನ ಕೆ ಸಿ ರೋಡ್ ಶಾಖೆಯಲ್ಲಿ ಹನ್ನೆರಡು ಕೋಟಿ ಮೌಲ್ಯದ ಚಿನ್ನ ಮತ್ತು ಹಣವನ್ನು ಸರಿಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ ಐದು ಜನರ ತಂಡವಾಗಿ ಬರುವ ಈ ಗ್ಯಾಂಗ್ ಪಿಸ್ತೂಲ್ ಮಚ್ಚುಗಳನ್ನು ತೋರಿಸಿ ಕೇವಲ ಹತ್ತು ನಿಮಿಷದ ಅಂತರದಲ್ಲಿ ಚಿನ್ನ ಮತ್ತು ಹಣವನ್ನು ಹೊತ್ತೋಗಿರ್ತಾರೆ. ಬಹಳ ವ್ಯವಸ್ಥಿತವಾಗಿ ತಯಾರಿ ಮಾಡಿ ಬಂದಿದ್ದ ಈ ಗ್ಯಾಂಗ್ ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ಕೃತ್ಯವನ್ನು ಎಸಗುತ್ತಾರೆ. ಮೊದಲಿಗೆ ಪ್ರಕರಣ ನಡೆದಂತಹ ರೀತಿ ಮತ್ತು ಸಮಯ ನೋಡುತ್ತಾ ಇದ್ದರೆ ಬ್ಯಾಂಕ್ಗೆ ಸಂಬಂಧಪಟ್ಟ ಯಾರಾದರೂ ಶಾಮೀಲಾಗಿ ಈ ಕೃತ್ಯವನ್ನು ಎಸಗಿರಬಹುದಾ ಎಂಬ ಅನುಮಾನ ಬರೋದು ಸಹಜ. ಕಾರಣ, ಎರಡು ಸಾವಿರದ ಹದಿನೇಳರಲ್ಲೂ ಸಹ ಇದೇ ತೆರನಾದಂತಹ ಒಂದು ದರೋಡ ಯತ್ನ ನಡೆದಿರ್ತದೆ ಮತ್ತು ಆ ದರೋಡೆ ಯತ್ನದಲ್ಲಿ ಬ್ಯಾಂಕ್ ಸಿಬ್ಬಂದಿಯ ಪತಿಯೇ ಅರೆಸ್ಟ್ ಆಗ್ತಾರೆ. ಘಟನೆ ನಡೆದ ನಂತರ ಕೇಸ್ ದಾಖಲಿಸಿಕೊಂಡು ಕಾರ್ಯಪ್ರವೃತ್ತರಾದ ಪೊಲೀಸರು ಹತ್ತು ತಂಡಗಳಾಗಿ ತನಿಖೆಯನ್ನು ಪ್ರಾರಂಭಿಸ್ತಾರೆ. ಸಿ ಸಿ ಟಿ ವಿಗಳ ಪರಿಶೀಲನೆ ಮತ್ತು ಮೊಬೈಲ್ ನೆಟ್ವರ್ಕ್ ಟ್ರ್ಯಾಕಿಂಗ್ ಜೊತೆಗೆ ಈ ಗ್ಯಾಂಗ್ನ ಜಾಡು ಹಿಡಿತಾರೆ. ಇದೇ ವೇಳೆ ಈ ಗ್ಯಾಂಗ್ ಎರಡು ತಂಡಗಳಾಗಿ ಹೊರಟಿದ್ದು ತಿಳಿದು ಬರ್ತದೆ. ಅದರಲ್ಲಿ ಪ್ರಕರಣದ ಪ್ರಮುಖ ಮಾಸ್ಟರ್ ಮೈಂಡ್ ಮುರುಗುಂಡಿ ಸೇರಿದಂತೆ ಮೂರು ಜನರ ತಂಡ ಚಿನ್ನ ಮತ್ತು ಹಣದ ಜೊತೆಗೆ ಕಾರಿನ ಮುಖಾಂತರ ಕೇರಳದಿಂದ ತಮಿಳುನಾಡಿನ ತಿರುನೆಲ್ವೇಲಿಗೆ ತೆರಳಿರುವುದು ಕಂಡುಬರುತ್ತದೆ. ಉಳಿದ ಇಬ್ಬರು ಬೇರೆ ಬೇರೆಯಾಗಿ ಆಟೋ ಮತ್ತು ಬ್ಯಾಂಕ್ ಬೈಕ್ನ ಸಹಾಯ ಪಡೆದು ರೈಲ್ವೆ ಸ್ಟೇಷನ್ಗೆ ತೆರಳಿ ಅಲ್ಲಿಂದ ಮುಂಬೈ ಕಡೆಗೆ ಪ್ರಯಾಣ ಬೆಳೆಸಿರೋದು ಕಂಡುಬರುತ್ತದೆ. ಇದರಲ್ಲಿ ಒಬ್ಬ ಮುಂಬೈ ತಲುಪಿದ ನಂತರ ತಮಿಳುನಾಡಿನ ತಿರುನೆಲ್ವೇಲಿ ಕಡೆಗೆ ಟ್ರೈನಲ್ಲಿ ಪ್ರಯಾಣ ಬೆಳೆಸಿರ್ತಾನೆ. ಇದರ ಖಚಿತ ಮಾಹಿತಿ ಪಡೆದ ಮಂಗಳೂರು ಪೊಲೀಸರು ಆತನನ್ನು ರೈಲಿನಲ್ಲೇ ಬಂಧಿಸ್ತಾರೆ. ತಮಿಳುನಾಡಿನ ತಿರುನೆಲ್ವೇಲಿಗೆ ಚಿನ್ನ ಮತ್ತು ಹಣದ ಜೊತೆ ಬಂದಿದ್ದ ಇಬ್ಬರನ್ನ ಪೊಲೀಸರು ತಿರುನೆಲ್ವೇಲಿಯಲ್ಲಿ ಬಂಧಿಸ್ತಾರೆ. ಇದರಲ್ಲಿ ಪ್ರಕರಣದ ಮಾಸ್ಟರ್ ಮೈಂಡ್ ಮುರುಗುಂಡಿ ದೇವರ್ ಸಹ ಸೇರಿರ್ತಾನೆ. ಉಳಿದ ಮೂವರಿಗಾಗಿ ಪೊಲೀಸರು ಶೋಧ ಮುಂದುವರಿಸಿದ್ದಾರೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾದ ಅಂಶ ಎಂದರೆ ಈ ಐದು ಜನರ ತಂಡ ಮುಂಬೈನ ಧಾರಾವಿ ಏರಿಯಾದ ನಿವಾಸಿಗಳಾಗಿದ್ದಾರೆ ಮತ್ತು ಧಾರಾವಿಯ ಒಂದು ನಟೋರಿಯಸ್ ಗ್ಯಾಂಗ್ನ ಸದಸ್ಯರು ಆಗಿರ್ತಾರೆ.
ಕಳೆದ ಒಂದು ತಿಂಗಳಿಂದ ತಯಾರಿ ಮಾಡಿದ್ದ ಈ ಗ್ಯಾಂಗ್ ಸ್ಥಳೀಯ ವ್ಯಕ್ತಿಯ ಸಹಾಯ ಪಡೆದು ಈ ಕೃತ್ಯವನ್ನು ಎಸಗಿರುವುದು ಪೊಲೀಸರ ತನಿಖೆಯಲ್ಲಿ ದೃಢಪಟ್ಟಿರುತ್ತದೆ. ಅದಲ್ಲದೆ ಈ ದರೋಡೆ ಮಾಸ್ಟರ್ ಮೈಂಡ್ ಮುರುಗುಂಡಿ ಸಹ ಎರಡು ಬಾರಿ ಮಂಗಳೂರಿಗೆ ಬಂದು ಹೋಗಿರ್ತಾನೆ. ಸದ್ಯ ನಾಲ್ಕು ಕೋಟಿಯಷ್ಟು ಹಣವನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಉಳಿದ ಹಣಕ್ಕಾಗಿ ಶೋಧವನ್ನು ಮುಂದುವರಿಸಿದ್ದಾರೆ. ಇದೇ ವೇಳೆ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟ ಓರ್ವ ದರೋಡೆಕೋರನ ಕಾಲಿಗೆ ಪೊಲೀಸರು ಗುಂಡನ್ನು ಹಾರಿಸಿದ್ದಾರೆ. ಸ್ನೇಹಿತರೆ, ಹೊರ ರಾಜ್ಯದ ದರೋಡೆಕೋರರು ಇಷ್ಟು ಸಲೀಸಾಗಿ ಬಂದು ನಮ್ಮ ರಾಜ್ಯದಲ್ಲಿ ದರೋಡೆ ಮಾಡಿ ಎಸ್ಕೇಪ್ ಆಗ್ತಾರೆ ಅನ್ನುವುದೇ ಭಾಳ ಆಘಾತಕಾರಿ. ಇಂಥ ಪ್ರಕರಣದ ಬೆನ್ನತ್ತಿ ಕೇವಲ ಮೂರು ದಿನಗಳಲ್ಲಿ ಪ್ರಕರಣವನ್ನು ಭೇದಿಸಿದ ನಮ್ಮ ಮಂಗಳೂರು ಪೊಲೀಸರಿಗೆ ನಾವು ಸಭಾಷ್ ಹೇಳಲೇಬೇಕು. ಇಲ್ಲವಾದಲ್ಲಿ ಜನರಿಗೆ ವ್ಯವಸ್ಥೆಯ ಮೇಲಿನ ನಂಬಿಕೆ ಇಲ್ಲದಂತಾಗುತ್ತದೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.